ಓಕೆ ಮಾಸ್ಟರ್ಸ್, ನಿಧಾನವಾಗಿ ಸಹಜ ಸ್ಥಿತಿಯತ್ತ ಮರಳಿ ಬರೋಣ. ಎರಡು ಕೈ ಬೆರಳುಗಳನ್ನು ಬಿಡಿಸ್ಕೊಂಡು ಕಣ್ಣುಗಳ ಮೇಲೆ ಇಟ್ಕೊಂಡು ನಿಧಾನವಾಗಿ ಕಣ್ಣುಗಳನ್ನು ಓಪನ್ ಮಾಡಿ. ಧ್ಯಾನಕ್ಕೆ ಸಹಕಾರ ಮಾಡಿದಂತಹ ನಮ್ಮ ದೇಹ, ಮನಸ್ಸು, ಆತ್ಮ, ಬುದ್ಧಿಗೆ ಅನಂತ ಕೋಟಿ ಕೃತಜ್ಞತೆಗಳನ್ನು ತಿಳಿಸ್ಬಿಡೋಣ. ಇನ್ನು ಧ್ಯಾನ ಮಾಡೋರು ಇಚ್ಛೆ ಪಡೋರು ಕಂಟಿನ್ಯೂ ಮಾಡಿ. ಸೊ ಅದ್ಭುತವಾದಂತಹ ಧ್ಯಾನ, ನಮ್ಮ ಆತ್ಮದ ಜೊತೆ ಅನುಸಂಧಾನ. ಯಾವಾಗ ನಾವು ಶರಣಾಗತಿ ಆಗ್ತೀವಿ ಶ್ವಾಸಕ್ಕೆ, ನಮ್ಮ ಆತ್ಮದ ಜೊತೆ ನಾವು ಕನೆಕ್ಟ್ ಆಗ್ತೀವಿ. ಸೊ ಆತ್ಮದ ಜೊತೆ ಅನುಸಂಧಾನ ಆದಾಗ ಬರುವಂತಹ ಒಂದು ಜ್ಞಾನ, ಧ್ಯಾನದಿಂದ ಜ್ಞಾನ. ಆತ್ಮ ಕೆಲವೊಂದು ಸಂದೇಶಗಳನ್ನ ಕೊಡ್ತಾ ಬರುತ್ತೆ ಯಾವಾಗ ನಾವು ಅದಕ್ಕೆ ಶರಣಾದ. ಸೊ ಇದ್ರ ಬಗ್ಗೆ ನಮ್ಮ ಪತ್ರಿಜಿಯವರು ಏನ್ ಹೇಳ್ತಾರೆ, ಆರು ಸಿದ್ಧಾಂತಗಳ ಬಗ್ಗೆ ಹೇಳ್ತಾರೆ ಪತ್ರೀಜಿ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಆಧ್ಯಾತ್ಮಿಕ ವಿಜ್ಞಾನ ಶಾಸ್ತ್ರ ಅಂತ ಏನ್ ಕರಿತೀವಿ, ಆಧ್ಯಾತ್ಮಿಕತೆಯಿಂದ ಅದರ ಹಿಂದ್ಗಡೆ ವಿಜ್ಞಾನ ಇರಲೇಬೇಕು. ಆಧ್ಯಾತ್ಮ ಅಂದ್ರೆ ವಿಜ್ಞಾನ, ಸೈನ್ಸ್. ಸೊ ಅದರಲ್ಲಿ ಕೆಲವೊಂದು ಸಿದ್ಧಾಂತಗಳು ಬರ್ತವೆ, ಆರು ಸಿದ್ಧಾಂತಗಳು ಅಂತ ಹೇಳ್ತಾರೆ ಪತ್ರಿಜಿಯವರು. ಏನು ಅದ ಅಂತ ತಿಳ್ಕೊಳ್ಳೋಣ. ಇದು ನಮ್ಗೆ ಸಹಾಯ ಆಗುತ್ತೆ, ಯಾಕಂದ್ರೆ ನಮಗೊಂದು ಕ್ಲಾರಿಟಿ ಬೇಕಾಗುತ್ತೆ. ಧ್ಯಾನ ಮಾಡ್ತಾ ಇದ್ದೀನಿ ಅಂತಂದ್ರೆ ನಾನು ಏತಕ್ಕಾಗಿ ಧ್ಯಾನ ಮಾಡಬೇಕು, ಆತ್ಮ ಅಂದ್ರೆ ಏನು ಅಂತ ತಿಳ್ಕೊಬೇಕು, ಜನ್ಮ ಅಂದ್ರೆ ಏನು ಅಂತ ತಿಳ್ಕೊಬೇಕು, ಕರ್ಮಗಳ ಬಗ್ಗೆ ತಿಳ್ಕೊಬೇಕು. ತಮ್ಮದೇ ಆದಂತ ಕೆಲವೊಂದು ಸಿದ್ಧಾಂತಗಳಿರುತ್ತೆ. ಈ ಸಿದ್ಧಾಂತಗಳನ್ನ, ಆರು ಸಿದ್ಧಾಂತಗಳನ್ನ ಧ್ಯಾನದ ಮುಖಾಂತರ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾರೆ ಪತ್ರಿಜಿಯವರು. ಏನು ಆರು ಸಿದ್ಧಾಂತಗಳು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಆತ್ಮ ಸಿದ್ಧಾಂತ ಅಂತ ಒಂದ್ ಬರುತ್ತೆ. ಅಂದ್ರೆ ನಾವೆಲ್ಲ ಆತ್ಮ ಸ್ವರೂಪರಂದ್ರೆ ನಮ್ಗೆಲ್ಲ ಗೊತ್ತು. ಮಹಾಕಾರಣ ಲೋಕದಿಂದ ಬಂದಂತಹ ನಾವೆಲ್ಲರೂ ಯಾರು, ನಾವು ಪೂರ್ಣಾತ್ಮದಿಂದ ಬಂದಂತವ್ರು, ನಾವೆಲ್ಲ ಅಂಶ ಆತ್ಮಗಳು.
ಮಹಾಕಾರಣ ಲೋಕ ಅಂತ ಏನ್ ಕರಿತೀವಿ, ಆ ಲೋಕದಿಂದ ಒಂದು ಅಂಶ ಆತ್ಮವಾಗಿ ಬಂದಿದ್ರು ಅಂತವ್ರು ಪೂರ್ಣಾತ್ಮ. ನಾವೆಲ್ಲಿ ಕೊನೆಗೆ ಹೋಗಿ ಸೇರೋದು ಆ ಪೂರ್ಣ ಪೂರ್ಣ ಆತ್ಮಕ್ಕೆ. ಯಾಕೆ ಹೊರಗಡೆ ಬರ್ಬೇಕು ನಾವು? ಅಂಶವಾಗಿ ಯಾಕೆ ಬರ್ಬೇಕು? ಅಲ್ಲೇ ಇದ್ಬಿಡ್ಬೋದಿತ್ತಲ್ಲ, ಪೂರ್ಣಾತ್ಮದ ಜೊತೆ ಇದ್ಬಿಡ್ಬೋದಿತ್ತಲ್ಲ, ಆರಾಮಾಗಿ ಇದ್ಕೊಂಡ್ಬಿಡ್ಬೋದು. ಎದಕ್ ಬರ್ಬೇಕು ಭೂಮಿ ಮೇಲೆ? ಎದಕ್ ಬರ್ಬೇಕು ನಾವು? ಅದು ಅಂಶ ಆತ್ಮಾಗಿ ಯಾಕೆ ಬರ್ಬೇಕು? ಯಾಕೆ ಬರ್ಬೇಕು ಅಂತಂದ್ರೆ ಇಲ್ಲಿ ಜ್ಞಾನ ಅನ್ನೋದು ಪಡ್ಕೊಳ್ಬೇಕಾಗುತ್ತೆ ಮಾಸ್ಟರ್ಸ್. ಧ್ಯಾನ ಜ್ಞಾನ ಅನ್ನೋದು ಪಡ್ಕೊಳೋದು ಹೇಗೆ ಅಂತಂದ್ರೆ ಸ್ವತಃ ಸ್ವ ಅನುಭವದಿಂದ ನಾವು ಜ್ಞಾನವನ್ನ ಪಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಆ ಪೂರ್ಣಾತ್ಮದಿಂದ ಒಂದೊಂದೇ ಅಂಶಗಳು, ಅಂಶ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಒಂದು ಪಾರ್ಟ್, ಒಂದು ಭಾಗ ಅಂತ ಕರಿಬೋದು. ಆ ಭಾಗಗಳಾಗಿ ವಿಂಗಡಣೆಯಾಗಿ ಅದು ಅನುಭವ ತಗೊಳಕ್ಕೋಸ್ಕರನೇ ಭೂಮಿ ಬರುತ್ತೆ. ಯಾವ ಅನುಭವಗಳು? ಜ್ಞಾನ ಎಂಬ ಅನುಭವ ಪಡ್ಕೊಳಕ್ಕೆ. ನಾವೆಲ್ಲ ಅಂಶಾತ್ಮಗಳು. ಆ ಜ್ಞಾನ ಪಡ್ಕೊಳ್ಳೋ ಸಲುವಾಗಿ, ಒಂದೊಂದೇ ಅನುಭವಗಳನ್ನ ಪಡ್ಕೊಳ್ಳೋ ಸಲುವಾಗಿ ಭೂಮಿ ಮೇಲೆ ಬರ್ತೀವಿ. ಸೊ ಅದರದ್ದೇ ಆದಂತ ಒಂದು ಸಿದ್ಧಾಂತ ಇದೆ, ಆಧ್ಯಾತ್ಮಿಕ ಸಿದ್ಧಾಂತ ಅಂತ ಒಂದು ಕರೀತಾರೆ. ಎರಡನೇ ಸಿದ್ಧಾಂತ ಅನ್ಕೋಣ, ಜನ್ಮ ಮತ್ತೆ ಪುನರ್ಜನ್ಮದ ಸಿದ್ಧಾಂತ ಅಂತ ಕರೀತಾರೆ. ಏನಿದು? ಮೊದಲನೇ ಬಾರಿ ನಾವೇನಾಗಿರ್ತೀವಿ? ಅಂಶ ಆತ್ಮ ಆತ್ಮಗಳಾಗಿರ್ತೀವಿ. ಅದು ಒಂದು ಭೌತಿಕ ಶರೀರವನ್ನು ಆರಿಸಿಕೊಂಡು ಈ ಭೂಮಿ ಮೇಲೆ ಜನ್ಮವನ್ನ ತೆಗೆದುಕೊಳ್ಳುತ್ತೆ. ಅದು ಮೊದಲನೆಯ ಜನ್ಮ. ಅದೇ ಆತ್ಮವು ಮತ್ತೆ ಮತ್ತೆ ಜನ್ಮಗಳನ್ನ ತಗೊಳುತ್ತೆ. ಅಂದ್ರೆ ಅದು ಪುನರ್ಜನ್ಮಗಳನ್ನ ತಗೊಳ್ತಾ ಬರುತ್ತೆ. ಪುನರ್ಜನ್ಮಗಳ ಬಗೆ ಬಗೆಯ ಭೌತಿಕ ಸ್ತರದ ಅನುಭವಗಳಿಗಾಗಿ ಸ್ವ ಇಚ್ಛೆಯಿಂದ ಈ ಭೂಮಿ ಮೇಲೆ ಆತ್ಮಗಳು ಬರ್ತಾ ಹೋಗ್ತವೆ. ನಾವೆಲ್ಲ ಯಾರು? ಅಂಶಾತ್ಮಗಳು. ಆ ಜ್ಞಾನ ಪಡ್ಕೊಳಕ್ಕೆ, ಅನುಭವ ಪಡ್ಕೊಳಕ್ಕೆ ಮತ್ತೆ ಭೂಮಿ ಮೇಲೆ ಬರ್ತಾನೆ ಇರೋದು. ಅದು ಸೈಕಲ್, ಅದು ಆಧ್ಯಾತ್ಮಿಕ ಸಿದ್ಧಾಂತ, ವಿಜ್ಞಾನ ಶಾಸ್ತ್ರ. ನಾವು ಇಲ್ಲಿ ಮೈಂಡ್ ಭೂಮಿ ಬಂದ ತಕ್ಷಣ ಏನ್ ಮಾಡ್ಬಿಡ್ತೀವಿ, ಒಂದು ಮೈಂಡ್ ಅನ್ನೋದನ್ನ ನಾವು ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತೀವಿ, ಮನಸ್ಸನ್ನ. ಆ ಸಮಾಜ ಕೊಟ್ಟಿರುವಂತಹ ಒಂದು ಅಲ್ಪ ಜ್ಞಾನದಿಂದ ಒಂದು ಮೈಂಡ್ ಅನ್ನೋದನ್ನ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಈ ಮೈಂಡ್ ಅಕ್ಸೆಪ್ಟ್ ಮಾಡಲ್ಲ, ಸ್ವೀಕಾರ ಮಾಡಲ್ಲ ನಾನು ಆತ್ಮ ಅನ್ನೋದು ಅಂತ. ಯಾವಾಗ್ಲೂ ತನ್ನದೇ ಆದಂತಹ ಒಂದು ಸಿದ್ಧಾಂತಗಳನ್ನ ಹೇಳಕ್ ಬರುತ್ತೆ ಮೈಂಡ್. ಇದು ಎರಡನೇ ಸಿದ್ಧಾಂತ ಆಗುತ್ತೆ. ಪ್ರತಿ ಜನ್ಮ, ಒಂದೊಂದು ಜನ್ಮದಲ್ಲಿ ಒಂದೊಂದು ವಿಷಯನ ಕಲಿತೀವಿ ನಾವು. ಸೊ ಅದಕ್ಕೆ ಹೇಳೋದು, ಈ ಜನ್ಮ ಪಡ್ಕೊಂಡಿದೀವಿ ಅಂತಂದ್ರೆ ಎಷ್ಟೋ ಜನ್ಮಗಳಿಂದ ಕಾದು, ಎಷ್ಟೋ ವರ್ಷಗಳಿಂದ ಕಾದು ಈ ಭೂಮಿಗೆ ಮನುಷ್ಯನ ಜನ್ಮವನ್ನ ತಗೊಂಡಿದೀವಿ. ಸಾರಿ. ಸೊ ಹಾಗಾಗಿ ಅದನ್ನ ನಾವು ಸಾರ್ಥಕ ಮಾಡ್ಕೋಬೇಕು, ಜ್ಞಾನ ಪಡ್ಕೋಬೇಕು. ಸಿಕ್ಕಿರೋ ಅವಕಾಶ ಇದೆ ನಮ್ಗೆ. ಧ್ಯಾನ ಎಂಬ ಒಂದು ಧ್ಯಾನ ಎಂಬ ಒಂದು ವರದಾನ ಸಿಕ್ಕಿದೆ ನಮಗೆ. ಎಲ್ಲರೂ ಧ್ಯಾನಕ್ಕೆ ಬಂದಿದ್ದೀವಿ. ಇಲ್ಲಿರೋ ಪ್ರತಿಯೊಬ್ಬರು ಮಾಸ್ಟರ್ಸ್ ಒಂದು ಗ್ರೇಟ್ ಗಿಫ್ಟ್ ಅದು ನಮಗೆ. ಅದು ನೀವೇ ಪಡ್ಕೊಂಡಿರೋದು, ನಿಮ್ಮ ಆತ್ಮನೇ ಚೂಸ್ ಮಾಡ್ಕೊಂಡು ಆಯ್ಕೆ ಮಾಡ್ಕೊಂಡಿರೋದು ಧ್ಯಾನ ಅನ್ನೋದು. ಬೇರೆ ಯಾರೂ ಇಲ್ಲ. ಯಾರಾದ್ರೂ ಹೇಳಿದ್ರಿಂದ ಧ್ಯಾನಕ್ಕೆ ಬಂದಿದ್ದೀರಾ? ಇಲ್ಲ. ನಿಮ್ಮ ಒಳಗಡೆ ಆ ತುಡಿತ ಸಂಸ್ಕಾರ ಅನ್ನೋದೇನಿರುತ್ತೆ, ಹಿಂದಿನ ಜನ್ಮಗಳಲ್ಲಿ ಎಷ್ಟೋ ಜನ್ಮಗಳಲ್ಲಿ ಧ್ಯಾನ ಮಾಡಿರ್ತಾರೆ, ಆ ಒಂದು ಸಂಸ್ಕಾರದಿಂದನೇ ಇವತ್ತು ನೀವು ಧ್ಯಾನಕ್ಕೆ ಬರಕ್ಕೆ ಸಾಧ್ಯ ಆಗುತ್ತೆ. ಅದು ಯಾಕೆ ಬರ್ಬೇಕು? ಜ್ಞಾನ ಪಡ್ಕೊಳ್ಳೋಕೋಸ್ಕರನೇ ನೀವು ಬರ್ತೀರ ಧ್ಯಾನ ಮಾಡಕ್ಕೆ. ಯಾರು ಫೋರ್ಸ್ ಅಲ್ಲ, ಫೋರ್ಸಬಲಿ ಮಾಡಿದ್ರು ಕೂರಲ್ಲ. ಸ್ವತಃ ಆತ್ಮ ಬಯಕೆ ಬಯಸ್ತಾ ಇರುತ್ತೆ, ಏನು ಜ್ಞಾನ ಪಡ್ಕೊಳ್ಬೇಕು ಅಂತ ಹೇಳಿ ಬಯಸ್ತಾ ಇರುತ್ತೆ ಆತ್ಮ. ಸೊ ಅದಕ್ಕಾಗಿ ನಾವು ಧ್ಯಾನಕ್ಕೆ ಬರ್ತೀವಿ. ಆ ಸಿದ್ಧಾಂತದಲ್ಲಿ ಎರಡನೇ ಸಿದ್ಧಾಂತ ಜನ್ಮ ಮತ್ತೆ ಪುನರ್ಜನ್ಮ. ಮೂರನೇದು ಯಾವುದು? ಕರ್ಮ ಮತ್ತೆ ಕರ್ಮ ಫಲ ಸಿದ್ಧಾಂತ ಅಂತ ಹೇಳ್ತಾರೆ. ಏನದು ಹಾಗಂದ್ರೆ, ನಾವು ಮಾಡುವ ಯಾವುದೇ ರೀತಿಯ ಕರ್ಮ ಸಮಯ ಸಂದರ್ಭದ ಅನುಸಾರವಾಗಿ ಆ ಕರ್ಮಕ್ಕೆ ತಕ್ಕ ಪ್ರತಿಫಲಕ್ಕೆ ಖಂಡಿತ ದಾರಿ ಮಾಡಿಕೊಡುತ್ತೆ ಅಂತ ಹೇಳ್ತಾರೆ. ಏನು, ನಾವು ಒಂದು ಯಾವುದೋ ಒಂದು ಕರ್ಮ ಮಾಡ್ತೀವಿ, ಅದು ಒಳ್ಳೆ ಕೆಲಸನ ಆಗಿರ್ಬೋದು, ಒಳ್ಳೆ ಕರ್ಮನ ಆಗಿರ್ಬೋದು, ಕೆಟ್ಟ ಕರ್ಮನ ಆಗಿರ್ಬೋದು. ಕೆಲಸ ಕರ್ಮ ಅಂದ್ರೆ ಒಂದು ಕ್ರಿಯೆ ಅಂತ ಅನ್ಬೋದು. ನೀವು ಕೆಲಸವನ್ನು ಮಾಡ್ಬೋದು, ಧ್ಯಾನ ಪ್ರಚಾರ ಒಳ್ಳೆ ಕರ್ಮ ಆಗ್ಬೋದು, ಇನ್ನೊಬ್ಬರ ಬಗ್ಗೆ ಗಾಸಿಪ್ ಮಾಡೋದು ಕರ್ಮ ಮಾಡದೆ ನಾವು ಇರಕ್ಕಾಗಲ್ಲ ಮಾಸ್ಟರ್ಸ್. ಭೂಮಿ ಮೇಲೆ ಇದೀವಿ ಅಂದ್ರೆ ಕರ್ಮ ಮಾಡಲೇಬೇಕು ನಾವು. ನಾವು ಮಾಡ್ತಾ ಇರೋ ಪ್ರತಿಯೊಂದು ಕೆಲಸ ಕೂಡ ಒಂದು ಕರ್ಮ ಆಗತ್ತೆ. ಸೊ ಅದಕ್ಕೆ ಹೇಳ್ತಾರೆ ಏನು ಅಂದ್ರೆ, ಯಾವುದೇ ರೀತಿಯ ಕರ್ಮ ಸಮಯ ಸಂದರ್ಭದ ಅನುಸಾರವಾಗಿ ಆ ಕರ್ಮಕ್ಕೆ ತಕ್ಕ ಪ್ರತಿಫಲ ಸಿಗುವುದು, ಅದು ಖಂಡಿತವಾಗಿ ದಾರಿ ಮಾಡಿಕೊಡುತ್ತೆ. ನಾ ಒಳ್ಳೆ ಕೆಲಸ ಮಾಡ್ತೀನಿ, ಧ್ಯಾನ ಮಾಡ್ತೀನಿ, ಧ್ಯಾನ ಪ್ರಚಾರ ಮಾಡ್ತೀನಿ, ಸೊ ಇದು ಒಳ್ಳೆ ಕರ್ಮಗಳಾಗತ್ತೆ, ಅದಕ್ಕೆ ತಕ್ಕದಾದಂತಹ ಒಂದು ಪ್ರತಿಫಲ ಖಂಡಿತ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಅದರ ಬಗ್ಗೆ ನಾನು, ಆ ಪ್ರತಿಫಲದ ಬಗ್ಗೆ ನಾನು ಯೋಚನೆ ಮಾಡ್ಬಾರ್ದು. ಅದು ಯೋಚನೆ ಮಾಡ್ಕೊಂಡು ಕುಂತ್ರೆ ಮುಂದಿನ ಕರ್ಮ ಮಾಡೋದು ಯಾರು? ನಾವು ಬರೀ ಅಪೇಕ್ಷೆ ಇಟ್ಕೊಂಡು ಕೂತ್ಬಿಟ್ರೆ ಅಂದ್ರೆ ಮಾಡುವಂತಹ ಕರ್ಮಗಳನ್ನ ಮರೆತುಬಿಟ್ಟು ಬರೀ ಅಪೇಕ್ಷೆ ಮೇಲೆ ನಮ್ಮ ಗಮನ ಇರುತ್ತೆ. ಶ್ರೀಕೃಷ್ಣ ಹೇಳೋದು ಕೂಡ ಅದನ್ನೇ, ಮಾಡಿಕೊಂಡವನಿಗೆ ಮಾಡಿಕೊಂಡಷ್ಟು ಮಹಾದೇವ. ನೀ ಎಷ್ಟು ಮಾಡ್ಕೊಂಡಿರ್ತೀಯ, ಅವಕಾಶ ಸಿಕ್ಕಿದೆ, ಆ ಅವಕಾಶನ ಯೂಸ್ ಮಾಡ್ಕೊಳ್ರಿ, ಸರಿಯಾಗಿ ಯೂಸ್ ಮಾಡ್ಕೊಳ್ರಿ ಅಂತ ಹೇಳ್ತಾರೆ. ಪ್ರಗತಿ ಸಿದ್ಧಾಂತ ಅಂತ ಹೇಳ್ತಾರೆ ಮತ್ತೊಂದು ಸಿದ್ಧಾಂತ, ನಾಲ್ಕನೇದು. ಪ್ರತಿಯೊಂದು ಭೌತಿಕ ಅನುಭವವು ಒಂದು ಆನಂದವನ್ನು ಅಥವಾ ದುಃಖವನ್ನು ಪ್ರಸಾದಿಸಿದರೂ ಒಂದು ನಿರ್ದಿಷ್ಟ ಜ್ಞಾನವನ್ನ ಮಾತ್ರ ತಪ್ಪದೆ ನಮಗೆ ಕೊಡುತ್ತದೆ, ಪ್ರಸಾದಿಸುತ್ತದೆ. ಇದು ಒಪ್ಕೊಂತೀರ ಮನುಷ್ಯ? ಭೌತಿಕ ಶರೀರದಲ್ಲಿ ನಾವಿದೀವಿ ಇವಾಗ, ಅದು ಒಂದು ಅನುಭವ ಕೊಡುತ್ತೆ. ಏನು, ನಾವು ಈ ದುಃಖದಲ್ಲಿದ್ದೀವಿ ಅಂತಂದ್ರೆ ಒಂದು ಅನುಭವ ಕೊಡುತ್ತೆ. ನಾನು ಸಂತೋಷವಾಗಿದ್ದೀನಿ ಅಂದ್ರೂ ಕೂಡ ಒಂದು ಅನುಭವ ನನಗೆ.
ಅದು ಖಂಡಿತ ನಮಗೊಂದು ಜ್ಞಾನ. ನಾ ದುಃಖದಲ್ಲಿ ಇದ್ದೀನಿ ಅಂದ್ರೆ ನನಗೊಂದು ಅನುಭವ ಕೊಡ್ತಾ ಇದೆ ಅದು. ಅದರಲ್ಲಿ ಏನೋ ಒಂದು ಜ್ಞಾನ ಇದೆ, ಆ ಜ್ಞಾನವನ್ನ ನಾನು ಪಡ್ಕೋಬೇಕು. ನನ್ ದುಃಖ ಬಂದ್ರೆ ಯಾ ಏತಕ್ಕಾಗಿ ದುಃಖ ಬಂದಿದೆ, ಅದರಿಂದ ನಾನು ಯಾರೋ ಒಬ್ಬರಿಂದ ನನ್ಗೆ ನೋವಾಗಿದೆ, ದುಃಖ ಆಯ್ತು ನನಗೆ ಅಂತೀರಿ. ಎಕ್ಸಾಂಪಲ್, ಮೂರನೇ ವ್ಯಕ್ತಿಯಿಂದ, ಯಾರೋ ಇನ್ನೊಬ್ಬ ವ್ಯಕ್ತಿಯಿಂದ ನನಗೆ ದುಃಖ ಆಯ್ತು. ಏತಕ್ಕಾಗಿ ಆಯ್ತು ದುಃಖ? ಅದರಿಂದ ನಾನೇನ್ ಪಡ್ಕೊಂತೀನಿ? ನನ್ ದುಃಖನೇ ಬರ್ಬಾರ್ದು ಹಂಗಂದ್ರೆ ಯಾಕೆ? ಅದನ್ನ ಹೇಳೋರು ಯಾರು? ಮೈಂಡ್ ಹೇಳುತ್ತೆ. ಸೊ ಇಲ್ಲಿ ಆತ್ಮ ಏನ್ ಮಾಡುತ್ತೆ ಅಂತಂದ್ರೆ ದುಃಖನು ತಗೊಳುತ್ತೆ, ಸಂತೋಷನು ತಗೊಳುತ್ತೆ. ಯಾಕೆ? ಅನುಭವ ಬೇಕು ಅದಕ್ಕೆ. ರೋಗಗಳು, ಮಾನಸಿಕ ಕಾಯಿಲೆಗಳು, ಒತ್ತಡಗಳು, ದೈಹಿಕ ಕಾಯಿಲೆಗಳು, ಇದೆಲ್ಲ ಯಾತಕ್ಕಾಗಿ ಬರ್ಬೇಕು? ಒಂದು ಅನುಭವ ನಿಮ್ಗೆ ಕೊಡೋದಕ್ಕೆ. ಅನುಭವ ಅಂದ್ರೆ ಒಂದು ಜ್ಞಾನವನ್ನ ಕೊಡೋದಕ್ಕೆ. ಆ ಜ್ಞಾನವನ್ನ ನಮ್ಗೆ ಕೊಟ್ಟೆ ಕೊಡುತ್ತದೆ, ಅದನ್ನ ಸ್ವೀಕಾರ ಮಾಡಿ ಅಂತಾರೆ. ಆದ್ದರಿಂದ ಎಲ್ಲಿಯಾದರೂ, ಯಾವಾಗಲಾದರೂ, ಯಾವ ಕ್ಷಣವಾದರೂ, ಯಾವ ಪರಿಸ್ಥಿತಿಯಲ್ಲಾದರೂ ಆತ್ಮಕ್ಕೆ ಪ್ರಗತಿನೇ. ನಾವು ದುಃಖದಲ್ಲಿದ್ದೀವಿ ಕೂಡ ಇದ್ರ ಅಂದ್ರೂ ಕೂಡ ನಮ್ದು ಆತ್ಮದ ಪ್ರಗತಿನೇ ಅದು. ಸಂತೋಷ ಇದ್ರೂ ಕೂಡ ಆತ್ಮದ ಪ್ರಗತಿನೇ. ನಾವು ಅನ್ಕೋಬಹುದು ದುಃಖ ಇದೆ, ನನ್ನ ಆತ್ಮ ಪ್ರಗತಿ ಆಗ್ತಾ ಇಲ್ಲ. ಅದು ಯಾರು ಅನ್ನೋದಂದ್ರೆ ನಮ್ಮ ಮೈಂಡ್ ಹೇಳ್ತಾ ಇಲ್ಲ. ನಾನು ಈಗ ದುಃಖದಲ್ಲಿದ್ದೀನಿ ಅಂತಂದ್ರೆ ನನ್ನ ಪ್ರಗತಿ ಆಗ್ತಾ ಇಲ್ಲ, ನನ್ನ ಧ್ಯಾನ ಸರಿ ಆಗ್ತಾ ಇಲ್ಲ ಅಂದ್ರೆ ನನ್ನ ಮೈಂಡ್ ಹೇಳುತ್ತೆ, ನೀನು ಧ್ಯಾನ ಸರಿ ಮಾಡ್ತಾ ಇಲ್ಲ ಅಂದ್ರೆ ನಿನ್ ಪ್ರಗತಿ ಇಲ್ಲ, ನೀನು ಸರಿಯಾಗಿ ಧ್ಯಾನ ಮಾಡಲ್ಲ ಅಂತ ಹೇಳಿ ಮೈಂಡ್ ಪದೇ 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 ನಿಮ್ಗೆ ಆರ್ಡರ್ ಮಾಡಕ್ ಬರ್ತದೆ. ಅಲ್ಲಿ ಒಳಗಡೆ ಇರುವಂತ ಆತ್ಮಕ್ಕೆ ನಿನ್ನೆ ಹೇಳಿದ್ದೀನಿ ಮಾಸ್ಟರ್ಸ್ ಒಂದು ಪಾಯಿಂಟ್ ನಾನು, ಒಳಗಡೆ ಇರೋ ಆತ್ಮಕ್ಕೂ ಗೊತ್ತದು. ಪ್ರತಿದಿನ ನಾನು ಸಾಧನೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಧ್ಯಾನಕ್ಕೆ ಧ್ಯಾನ ಮಾಡ್ತಾ ಇದ್ದೀನಿ ಅಂದ್ರೆ ಅದು ಪ್ರಗತಿ ಆಗ್ತಾ ಇರುತ್ತೆ ಒಳಗಡೆ. ಆತ್ಮ ಸಂತೋಷ ಪಡ್ತಾ ಇರ್ತದೆ, ಮೈಂಡ್ ಮಾತ್ರ ದುಃಖ ಪಡ್ತಾ ಇರ್ತದೆ. ಐದನೇ ಸಿದ್ಧಾಂತ ಯೋಗ ಸಿದ್ಧಾಂತ ಹೇಳ್ತಾರೆ ಹೇಳ್ತಾರೆ ನಮ್ಮ ಪತ್ರೀಜಿಯವರು. ಬಗೆ ಬಗೆಯ ಕರ್ಮಗಳನ್ನ ಆಚರಿಸುತ್ತಾ, ಬಗೆ ಬಗೆಯ ಅನುಭವಗಳನ್ನ ಗಳಿಸುತ್ತಾ ಪ್ರಗತಿ ದಿಶೆಯಲ್ಲಿಯೇ ಪ್ರಯಾಣಿಸುತ್ತಿರುವ ಆತ್ಮ ತನ್ನ ಒಂದು ಪ್ರಗತಿಯನ್ನ ಮತ್ತಷ್ಟು ವೇಗವಾಗಿ ಮಾಡಿಕೊಳ್ಳುವುದಕ್ಕಾಗಿ ಕೈ ಇಡುವ ಕ್ರಿಯೆ ಎನ್ನುವುದೇ ಯೋಗ ಸಾಧನೆ. ಬಗೆ ಬಗೆಯ ಅನುಭವಗಳನ್ನ, ಎಕ್ಸ್ಪೀರಿಯನ್ಸ್ನ ನಾವು ಮಾಡ್ಕೊಂತೀವಿ, ಪ್ರಗತಿ ದಿಶೆಯಲ್ಲಿನೇ ಇರ್ತೀವಿ ನಾವು. ಇನ್ನೂ ವೇಗವಾಗಿ ಮಾಡ್ಕೊಳ್ಳೋಕೆ, ಇನ್ನೂ ಸ್ಪೀಡಾಗಿ ಮಾಡ್ಕೋಬೇಕು, ಇನ್ನೂ ಅತಿ ವೇಗವಾಗಿ ಆಗ್ಬೇಕು. ಅದಕ್ಕೆ ಏನ್ ಮಾಡ್ಬೇಕು? ಯೋಗ ಸಾಧನೆ ಅಂತಾರೆ. ಅದೇ ಧ್ಯಾನ ಸಾಧನೆ. ಧ್ಯಾನ ಯೋಗ, ಸ್ವಾಧ್ಯಾಯ ಯೋಗ, ಸಜ್ಜನ ಸಾಂಗತ್ಯ ಯೋಗ ಎನ್ನುವುದು ಉದಾಹರಣೆ, ಎಕ್ಸಾಂಪಲ್ಸ್. ಧ್ಯಾನ ಮಾಡಿ, ಸ್ವಾಧ್ಯಾಯ ಮಾಡಿ, ಸತ್ಸಂಗ ಮಾಡಿ, ಇದೇ ಯೋಗ ಸಿದ್ಧಾಂತ. ಇನ್ನು ನೀವು ಆ ಧ್ಯಾನ ಜ್ಞಾನವನ್ನ ಪಡ್ಕೊಳ್ಳೋಕೆ ಇನ್ನೂ ಪ್ರಯತ್ನ ಫಾಸ್ಟ್ ಆಗಿ ಮಾಡ್ತಾ ಇದ್ದೀರಾ. ನಾವೆಲ್ಲ ಮಾಡ್ತಾ ಇದೀವಿ, ನಾವು ನಮ್ಮದೇ ಇಲ್ಲ, ನೀವೆಲ್ಲರೂ ಮಾಡ್ತಾ ಇದ್ದೀರಾ.
ಸೊ ಇದಕ್ಕೆ ಯೋಗ ಸಿದ್ಧಾಂತ, ಈ ಸಿದ್ಧಾಂತ ದಾಟ್ಬಿಡ್ತಾ ಇದ್ದೀರಾ ನೀವು, ಇಲ್ಲಿ ಜ್ಞಾನ ಪಡ್ಕೊಂತಾ ಇದ್ದೀರಾ ಅಂತ ಹೇಳೋದಕ್ಕೆ ಪತ್ರೀಜಿ ಅವರು ಅದು ಕೂಡ ಐದನೇ ಸಿದ್ಧಾಂತ. ಇನ್ನು ಆರನೇ ಸಿದ್ಧಾಂತ, ಕೊನೆ ಸಿದ್ಧಾಂತ ಏನು? ಅನೇಕ ಅನೇಕ ಸಿದ್ಧಾಂತ ಅಂದ್ರೆ ಸೃಷ್ಟಿಯಲ್ಲಿ ಅಸಂಖ್ಯ ಲೆಕ್ಕವಿಲ್ಲದಷ್ಟು ಅನೇಕ ಅನೇಕ ಲೋಕಗಳಿವೆ, ಅನೇಕ ಅನೇಕ ಜೀವಿಗಳಿದಾವೆ, ಅನೇಕ ಅನೇಕ ಅನುಭವ ಜ್ಞಾನಗಳಿದೆ ಮತ್ತು ಅನೇಕ ಅನೇಕ ಅರಿವಿನ ಕೋಣೆಗಳಿವೆ. ಇವೆ ದಿಕ್ಷ ದಿಕ್ಸ್ ದಿವ್ಯ ಚಕ್ಷು ಅಂತಂದ್ರೆ ಈ ಥರ್ಡ್ I ಮುಖಾಂತರ ಅದನ್ನ ತಿಳ್ಕೊಳ್ಳಿ ನೀವು, ಈ ಸತ್ಯನ ತಿಳ್ಕೊಳ್ಳಿ. ಅದೇ ಆರನೇ ಸಿದ್ಧಾಂತ. ಅನೇಕ ಅನೇಕ ಸಿದ್ಧಾಂತ ಸಿದ್ಧಾಂತ ಸಾಕಷ್ಟು ಲೋಕಗಳಿದೆ. ಮಸ್ಟ್ ನಮ್ಗೆ ನಾವು ಅನ್ಕೊಂತೀವಿ ಬರೀ ಭೂಲೋಕ ಅಂತ ಹೇಳಿ, ಯಾಕೆ ದುಃಖದಲ್ಲಿದ್ದೀವಿ ನಾವು ಅನ್ಕೊಂಡ್ಬಿಟ್ಟಿದೀವಿ. ಅದು ನಾನಂದ್ರೆ ಯಾರು? ಮೈಂಡ್. ಆ ಮೈಂಡ್ ಏನ್ ಅನ್ಕೊಂಡ್ಬಿಟ್ಟಿದೆ, ಇರೋದು ಒಂದೇ ಭೂಲೋಕ. ಅದಕ್ಕೆ ಸಾವಂದ್ರೆ ಭಯ. ಯಾಕೆ ಭಯ? ಯಾಕೆ? ಅನೇಕ ಲೋಕಗಳಿದೆ. ಇಲ್ಲಿ ನೀವು ಧ್ಯಾನ ಮಾಡ್ತಾ ಇದ್ದೀರಾ, ಜ್ಞಾನ ಪಡ್ಕೊಂತಾ ಇದ್ದೀರಾ, ನೀವು ಸುಪ್ರೀಂ ಲೆವೆಲ್ ಅಲ್ಲಿ ಇದ್ದೀರಾ, ನೀವು ಇವಾಗ ಒಂದ್ ಹೆಜ್ಜೆ ಮುಂದಿದ್ದೀರಾ ನೋಡಿ. ಎಷ್ಟೋ ಹಿಂಸೆ ಕೊಡೋರು ನಾರ್ಮಲ್ ಆಗಿ ಒಂದು ಜನ್ಮ ತಗೊಂತಾರ. ಜನ್ಮದ ಸಿದ್ಧಾಂತ ಅಂತ ಏನ್ ಹೇಳಿದ್ದೀನಿ, ಜನ್ಮ ಪುನರ್ಜನ್ಮ. ನೀವು ಹೊರಗಡೆ ಧ್ಯಾನ ಮಾಡದೇ ಇರೋರ್ನ ನಿಮಗೆ ಕಂಪೇರ್ ಮಾಡಿದ್ರೆ ನೀವು ಅವ್ರಿಗಿಂತ ಎಷ್ಟೋ ಮೇಲ್ಪಟ್ಟು ಉತ್ತಮದಲ್ಲಿದ್ದೀರಾ ನೀವು. ಅದನ್ನ ನೀವು ಮುಂಚೆ ತಿಳ್ಕೊಳ್ಳಿ. ಧ್ಯಾನ ಮಾಡೋರು ಅಂತ ಹೇಳ್ತಾರೆ ಪತ್ರಿಜಿಯವರು. ಸಾಕಷ್ಟು ಮುಂದೆ ಇದ್ದೀರಾ, ಜ್ಞಾನ ಆಲ್ರೆಡಿ ಪಡ್ಕೊಂಡಿದ್ದೀರಾ, ಸುಪ್ರೀಂ ಅಲ್ಲಿ ಇದ್ದೀರಾ ನೀವು ಎಷ್ಟೋ ಲೋಕದಲ್ಲಿ. ಈ ಭೂಲೋಕಕ್ಕೆ ಬರೋದಕ್ಕೆ ಕಾರಣ ಏನು ಅಂದ್ರೆ, ನೀವು ಆಲ್ರೆಡಿ ಧ್ಯಾನ ಪಡ್ಕೊಂಡಿದ್ದೀರಾ, ಜ್ಞಾನನ ಅದನ್ನ ಹಂಚಕ್ ಬಂದಿದ್ದೀರಾ. ಧ್ಯಾನ ಎದಕ್ಕಾಗಿ ಮಾಡ್ತೀರಾ? ಅರ್ಥಕೊಳ್ಳೋಕೆ, ಸತ್ಯನ ತಿಳ್ಕೊಳ್ಳೋಕೆ. ಯಾರು ನಾನು? ಯಾರು? ನಾನೇ ಆ ದೇವರು ಪರಮಾತ್ಮ, ನಾನೇ ಆತ್ಮ ಪರಮಾತ್ಮ, ನಾನೇ ಸರ್ವವ್ಯಾಪಿ ಸರ್ವಶಕ್ತ ಅಂತ ನಾವು ತಿಳ್ಕೊಳ್ಳೋಕ್ಕೋಸ್ಕರನೇ ನಾನು ಈ ಧ್ಯಾನ ಮಾಡ್ತಾ ಇದ್ದೀನಿ, ಸ್ವಾಧ್ಯಾಯ ಮಾಡ್ತಾ ಇದ್ದೀನಿ, ಸತ್ಸಂಗ ಮಾಡ್ತಾ ಇದ್ದೀನಿ. ಇಲ್ಲಿರೋರು ಪ್ರತಿಯೊಬ್ರು ಮಾಡ್ತಾ ಇದ್ದಾರೆ. ಸೊ ನೀವೆಲ್ಲ ದೇವ್ರೇ ಅಂತ ಹೇಳ್ತಾರೆ. ಸೊ ಅನೇಕ ಅನೇಕ ಸಿದ್ಧಾಂತ ಹೇಳೋ ಪ್ರಕಾರ ಏನು ಅಂದ್ರೆ, ಸಾಕಷ್ಟು ಲೋಕಗಳಿವೆ. ಭೂಲೋಕಕ್ಕೆ ಒಂದಕ್ಕೆ ಅಂಟ್ಕೊಂಡ್ ಕುಂದಿರ್ಬೇಡಿ, ಅದ್ಭುತ ಲೋಕಗಳಿವೆ. ನನಗೆಲ್ಲ ಗೊತ್ತಿಲ್ಲ ಸರ್, ಅದು ಬೇರೆ ಲೋಕಗಳ ಬಗ್ಗೆ ನನ್ಗೆ ಗೊತ್ತಿಲ್ಲ, ನಾನು ಇಲ್ಲ ಆರಾಮಾಗಿರ್ಬೇಕು, ನಂದು ಅಷ್ಟೇ ಗುರಿ. ಆರಾಮ ಅಂದ್ರೆ ಏನು ಲೆಕ್ಕ? ನೆಮ್ಮದಿಯಿಂದ ಇರ್ಬೇಕು. ಮೈಂಡ್ ನೆಮ್ಮದಿಯಿಂದ ಇರಕ್ಕೆ ಬಿಡೋದಿಲ್ಲಲ್ಲ, ಕೋರಿಕೆಗಳಿರುತ್ತೆ. ಇವತ್ತೊಂದು ಏನೋ ವಿಶ್ ಕಂಪ್ಲೀಟ್ ಆಯ್ತು ನಂದು, ಏನೋ ಒಂದು ಸಿಕ್ತು ಅಂತಂದ್ರೆ ಮತ್ತೊಂದು ಕೋರಿಕೆ ಹುಟ್ಟುತ್ತೆ, ಮತ್ತೊಂದು ಬಯಕೆ ಹುಟ್ಟುತ್ತೆ. ಇದನ್ನೆಲ್ಲ ಮಾಡ್ತಾ ಇರೋದು ಯಾರು? ಮನಸ್ಸು, ಮೈಂಡ್.
ಅದಕ್ಕೆ ಹೇಳೋದು, ಆ ಮೈಂಡ್ನ ಶೂನ್ಯ ಸ್ಥಿತಿಗೆ ತಗೊಂಬನ್ನಿ, ಅದಕ್ಕೆ ಧ್ಯಾನ ಸಹಾಯ ಮಾಡುತ್ತೆ. ಈ ಲೋಕ ಒಂದೇ ಅಲ್ಲ, ಸಾಕಷ್ಟು ಲೋಕಗಳಿದಾವ, ಸಾಕಷ್ಟು ಜೀವಿಗಳಿದಾವ, ಅನೇಕ ಅನೇಕ ಜೀವಿಗಳಿದಾವ, ಅನೇಕ ಅನೇಕ ಅನುಭವ ಜ್ಞಾನಗಳು ಸಿಗ್ತಾವ ನಿಮ್ಗೆ. ಅಲ್ಲಿ ನಿಮ್ ಗಮನ ಹರಿಸಿ. ಒಂದು ಕಡೆ ಸ್ಟಕ್ ಆಗಿ ಕುಂತ್ಕೋಬೇಡಿ. ಸ್ಟಕ್ ಆದ್ರೆ ಮತ್ತೆ ಪುನರ್ಜನ್ಮ, ಎರಡನೇ ಸಿದ್ಧಾಂತ ಜನ್ಮ ಪುನರ್ಜನ್ಮ ತಗೋಬೇಕು. ಮತ್ತೆ ಮೂರನೇದು ಅದಾದ್ಮೇಲೆ ಮತ್ತೆ ಕರ್ಮ, ಕರ್ಮ ಮತ್ತೆ ಕರ್ಮ ಫಲ ಸಿದ್ಧಾಂತ, ಅದನ್ನು ಅನುಭವಿಸಕ್ಕೆ ಮತ್ತೆ ಬರ್ಬೇಕು. ಇದೆಲ್ಲ ಬೇಕಾ? ನನಗೇನು ಅರ್ಥ ಆಗಲ್ಲ, ನಾನು ನೆಮ್ಮದಿಯಿಂದ ಇರ್ಬೇಕು ಅಂತಂದ್ರೆ ಧ್ಯಾನ ಮಾಡ್ಕೋತ ಹೋಗಿ, ಸ್ವಾಧ್ಯಾಯ ಸತ್ಸಂಗ ಮಾಡಿ. ಆ ಅರಿವು ನಾನೇ ಸರ್ವವ್ಯಾಪಿ ಸರ್ವಶಕ್ತ, ಆ ಶೂನ್ಯತಾ ಭಾವ ನಿಮ್ಗೆ ಬರೋವರೆಗೂ ಧ್ಯಾನ ಸಾಧನೆ ಮುಂದುವರಿಸಿ. ಅವಾಗ ಎಲ್ಲ ಸಮಸ್ಯೆಗಳು ಸಾಸಿವೆ ಕಾಳಾಗುತ್ತೆ ಮಾಸ್ಟರ್ಸ್. ನೋಡಿ ಎಂತ ಜ್ಞಾನ ಕೊಟ್ಟಿದ್ದಾರೆ ಪತ್ರೀಜಿಯವರು. ನಿಜವಾಗ್ಲೂ ತಿಳ್ಕೊಳಕ್ಕೆ ಬಹಳ ನಾವು ಪುಣ್ಯ ಮಾಡಿದೀವಿ. ಇದನ್ನ ಓದ್ತಾ ಇದ್ರೆ ಅಂದ್ರೆ ಎಷ್ಟು ಓದಿದ್ರೂ ಕಡಿಮೆ, ತಿಳ್ಕೊಂಡ್ರು ಕಡಿಮೆ, ಎಷ್ಟಿದೆಯಲ್ಲ ಇನ್ನು ತಿಳ್ಕೊಳಕ್ಕೆ ಅಂತ ನನ್ಗನ್ಸುತ್ತೆ. ನನ್ನ ಭಾ ನನ್ನ ಒಂದು ಅನಿಸಿಕೆ ಅಥವಾ ಭಾವ. ಇದ್ರ ಬಗ್ಗೆ ಯಾರಿಗಾದ್ರೂ ಪ್ರಶ್ನೆಗಳಿದ್ರೆ ಮೈಕ್ನ ಅನ್ಮ್ಯೂಟ್ ಮಾಡ್ಕೊಂಡು ನಿಮ್ಮ ಪ್ರಶ್ನೆಗಳನ್ನು ಕೇಳ್ಕೊಳ್ಳಿ. ಸೊ ಪ್ರತಿದಿನ ಒಂದೊಂದು ಹೆಜ್ಜೆ ಧ್ಯಾನ ಪಡ್ಕೊಳಕ್ಕೆ.
ನಮಸ್ತೆ ಸರ್.
ಎಸ್ ಮೇಡಮ್, ನಮಸ್ತೆ ಮೇಡಮ್.
ಇವತ್ತ ಮೋಸ್ಟ್ಲಿ ಅಮಾವಾಸ್ಯೆ ಇರೋದ್ರಿಂದ ಬಾಳ ಎನರ್ಜಿ ಇತ್ರಿ ಇವತ್ತ ಧ್ಯಾನದೊಳಗ. ಮುಖ ಎಲ್ಲಾ ಹಿಂಗ ಬಿಗದಂಗ್ ಬಿಗದಂಗ್ ಆಗ್ತಿತ್ರಿ ಸರ್.
ಅಮಾವಾಸ್ಯೆ ಇವತ್ತನ ನಾಳೆ ಮೇಡಮ್?
ಇವತ್ತ ಐತ್ರಿ ಸರ್, ಇವತ್ತಿಂದ ಇವತ್ತ ಫುಲ್ ಡೇ, ನಾಳೆ ಮಧ್ಯಾಹ್ನಕ್ ಮುಗೀತದ್ರಿ ಸರ್.
ಹ್ಮ್
ಆಮೇಲೆ ನೀವು ಶೂನ್ಯ ಭಾವನೆ ಬರೋ ತನಕನೂ ಧ್ಯಾನ ಮಾಡ್ಬೇಕಂತ ಹೇಳಿದ್ರಿ ಇವತ್ತೆ.
Yes madam.
ಆ, ಅದಕ್ಕೆ ಅದನ್ನೇ ಸಾಧನೆ ಮಾಡಾಕ ಪ್ರಯತ್ನ ಮಾಡಾತೇನ್ರಿ ಸರ್. ಆದ್ರ ಇನ್ನೂ ಇನ್ನೂ ಬಾಳ ಸಾಧನೆ ಆಗ್ಬೇಕ್ರಿ ನನ್ ಕಡೆಯಿಂದ. ಈಗ ಒಂದೊಂದೇ L K G U K G ಅದೇನೋ ಏನೋ ಅನಸ್ತದ್ರಿ.
ಹ್ಮ್ ಎಸ್, ಅದು ಒಂದು <clears throat> silence ಅಂತ ಯಾವಾಗ ಬರ್ತದಲ್ಲ ಮೇಡಮ್, ಮೈಂಡ್ ಯಾವಾಗ ನಮ್ಗೆ ಅಡ್ಡಿಪಡಿಸೋದು ನಿಲ್ಲಿಸುತ್ತಲ್ಲ, ನಿಶಬ್ದ ಮೌನ, ಯಾವಾಗ ಮೌನಿಗೆ ನಾವು ಶರಣಾಗ್ತೀವಿ, ಸರೆಂಡರ್ ಆಗ್ತೀವಿ, ಮೌನದಲ್ಲಿನೇ ಎಲ್ಲ ನಡೆದೋಗ್ಬಿಡುತ್ತಂತೆ.
ಹ್ಞೂನ್ರಿ. ಹ್ಞೂ.
ಅದು ಆಗುತ್ತೆ ಮೇಡಮ್, ನೀವು ಹೇಳ್ದಂಗ ಸಾಧನೆ ಮಾಡ್ತಾ ಮಾಡ್ತಾ ಮಾಡ್ತಾ.
ಹ್ಞೂನ್ರಿ. ಈಗ ಧ್ಯಾನದೊಳಗಷ್ಟ ಆಲೋಚನೆ ಬರಲ್ರಿ ಸರ. ನಾವ್ ಯಾವಾಗ ಬೆಳಗ್ಗೆ ಎದ್ದೇಳ್ತೇವಿ ಅವಾಗ ಸ್ಟಾರ್ಟ್ ಆಗ್ತಾವ್ರಿ ಆಲೋಚನೆಗಳು. ಮಲಗೋ ತನಕನೂ ಇರ್ತದ್ರಿ ಅದು.
ಹೌದು,
ಹಂಗ ಆಲೋಚನೆಗಳು ಕಂಟಿನ್ಯೂ ಇರ್ತಾವ್ರಿ ಅವು.
ಅದಕ್ಕೆ ಹೇಳ್ತಾರೆ ಪತ್ರೀಜಿ ಅವರು ಏನಂತಂದ್ರೆ, ಗಮನ ಕೊಡಿ, ಶ್ವಾಸದ ಮೇಲೆ ಗಮನ ಕೊಡಿ, ಶ್ವಾಸದ ಮೇಲೆ ಗಮನ ಕೊಡಿ. ಆ ಮನಸ್ಸನ್ನ ತಿರುಗಿಸಿಕೊಡೋದು, ಆ ಮನಸ್ಸನ್ನ ಒಂದು ಡೈರೆಕ್ಷನ್ ಕೊಡೋದು. ಅಲ್ಲೆಲ್ಲಪ್ಪ ಇಲ್ಲೂ ಹೋಗ್ಬೇಡ, ಆ ಶ್ವಾಸದ ಮೇಲೆ ನೀನ್ ಗಮನ ಇಡು.
ಅಂತ ಹೇಳ್ತಾರೆ ಪತ್ರೀಜಿ. ಸೊ ಅವಾಗ ಏನಾಗ್ತೈತಿ, ಶೂನ್ಯ ಸ್ಥಿತಿ ಬರೋವರೆಗೂ ಮಾತ್ರ ಒಂದ್ಸರಿ ನಿಮ್ಗೆ ಅದು ಸಿಕ್ಕರಂದ್ರೆ ಟೆಕ್ನಿಕ್ ಅಂತ ಏನ್ ಹೇಳ್ತೀವಲ್ಲ, ಅದು ತನ್ನ ತನ್ನಷ್ಟಕ್ಕೆ ತಾನು ಆಗೋಗ್ಬಿಡುತ್ತೆ ಮೇಡಮ್ ಅದೆಲ್ಲ.
ಹ್ಮ್ ಹ್ಮ್.
ಎಸ್,
ಆದ್ರ ಇದು ಧ್ಯಾನದೊಳಗ ನಾವು ಗಮನ ಕೊಡ್ತೀವಿ ಸರ. ಆದ್ರೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೆಲ್ಸ ಮಾಡುವಾಗ, ಬಸ್ ಒಳಗೆ ಹೋಗುವಾಗ ನೂರ ಎಂಟು ಆಲೋಚನೆ.
ಆ ಥರ
ಅವಾಗೂ.
ಟೈಮ್ ಸಿಕ್ಕ
ಹ್ಮ್.
ನಿಮ್ಗೆ ಯಾವಾಗ ಸಮಯ ಸಿಗುತ್ತಲ್ಲ ಅವಾಗ ಉಸಿರಾಟದ ಮೇಲೆ ಗಮನ ಕೊಡೋದು ಅಂತ ಹೇಳ್ತಾರೆ. ಸರೆಂಡರ್.
ಹ್ಮ್.
ಉಳಿದ ಟೈಮ್ ಏನು ಅಂತಂದ್ರೆ ನೀವು ಕೆಲಸ ಮಾಡ್ತಿರ್ತೀರಿ. ಉದಾಹರಣೆಗೆ ಎಕ್ಸಾಂಪಲ್ ಆದ್ರೆ ನೀವು ಸ್ಕೂಲಲ್ಲಿ ಟೀಚಿಂಗ್ ಮಾಡ್ತಿರ್ತೀರಿ.
ಹ್ಮ್.
ಸೊ ಅವಾಗ ಹಾ ನಿಮ್ ಕಾನ್ಶಿಯಸ್ ಏನ್ ಮಾಡ್ತಿರ್ತದಂದ್ರೆ ನಿಮ್ಮ ಒಳಗಡೆ ಇರುವಂತಹ ಜ್ಞಾನ, ಪುಸ್ತಕ ಜ್ಞಾನನ ಮಕ್ಕಳಿಗೆ ನೀವು ತಿಳಿಸ್ತಿರ್ತೀರಿ.
ಹ್ಮ್.
ಸೊ ಅಲ್ಲಿ ಗಮನ ಕೊಡೋದೇನ್ ಬೇಕಾಗಿಲ್ಲ.
ಹ್ಮ್.
ಸೊ ಇದು ಯಾವ ತರ ಅಂದ್ರೆ ಆ ಬೆಳಿಗ್ಗೆ ನೀವ್ ಏನ್ ಧ್ಯಾನ ಮಾಡಿರ್ತೀರಲ್ಲ, ಆ ಶಕ್ತಿ ಆ ಏನ್ ಮಾಡ್ತದೆ ಅಂದ್ರೆ ಇಡೀ ದಿನ ಆಕ್ಟಿವ್ ಇರಂಗ್ ಮಾಡ್ತದ.
ಹ್ಮ್. ಹ್ಮ್.
ನಿಮ್ಮ ಪುಸ್ತಕ ಜ್ಞಾನ ಏನಿರುತ್ತಲ್ಲ ಮೈಂಡ್ ಅಲ್ಲಿ, ಅದನ್ನ ಮಕ್ಕಳಿಗೆ ನೀವು ಹಚ್ತಾ ಇರ್ತೀರಿ ಅವಾಗ.
ಹ್ಮ್. ಹ್ಮ್.
ಅವಾಗ ಇನ್ನೂ ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಟು ಇನ್ನೂ ಸ್ವಲ್ಪ ಹೆಚ್ಚಾಗಿ ಹೇಳ್ಬೋದು, ಆ ಮಕ್ಕಳಿಗೆ ಇನ್ನೂ ಜಾಸ್ತಿ ವಿಷಯಗಳನ್ನ ತಿಳಿಸ್ಬೋದು ಅಂತ ಹೇಳಿ ಅಲ್ಲಿ ಸಹಾಯ ಮಾಡ್ತದೆ.
ಹೌದ್ರಿ ಸರ್.
ಇಲ್ಲ ಥಾಟ್ಸ್ಗಳು ಡಿಸ್ಟರ್ಬ್ ಆಗ್ತಾವ ಅಂತಂದ್ರೆ ಅಲ್ಲಿ ನೀವು ಏನ್ ಹೇಳ್ತಾ ಇರೋಂಥ ವಿಷಯಗಳು ಕೆಲವೊಂದ್ಸರಿ ಅಡ್ಡಿ ಆಗ್ಬಿಡ್ತಾವ, ಏನ್ ಹೇಳ್ಬೇಕು ಏನ್ ಇರೋ ಹೇಳ್ಬಾರ್ದು ಅನ್ನೋದು ಥಾಟ್ಸ್ ಜಾಸ್ತಿ ಆಗುತ್ತೆ.
ಹ್ಮ್. ಹೌದ್ ಸರ್.
ಹ್ಮ್ ಬರ್ತದ ಮೇಡಮ್, ಅದು ನಿಧಾನ ಮಾಡ್ತಾ ಮಾಡ್ತಾ ಸಾಧನೆ, ಪ್ರತಿದಿನ ಧ್ಯಾನ ಮಾಡ್ತಾ ಮಾಡ್ತಾ ಆ ಸ್ಟೇಜ್ಗೆ ಒಂದು ದಿನ ಸೈಲೆನ್ಸ್, ಅಬ್ಸಲ್ಯೂಟ್ ಸೈಲೆನ್ಸ್, ಅಲ್ಲಿ ನಿಶಬ್ದ ಆದಾಗ ಆದಾಗ ಏನಾಗ್ಬಿಡುತ್ತೆ, ಆಟೋಮೆಟಿಕ್ಲಿ ಅದು ಎಲ್ಲ ಡಿಸಾಲ್ವ್ ಆಗ್ಬಿಡ್ತಾವೆಲ್ಲ. ಶೂನ್ಯತಾ ಭಾವ ಬಂದ್ರೆ ಮುಗಿದು ಹೋಯ್ತು, ಅವತ್ತಿನಿಂದನೇ ನಿಮ್ಗೆ ಆನಂದ ಸ್ಥಿತಿ ಶುರು ಅಂತ ಅರ್ಥ.
ಹ್ಞೂ ಸರ್.
ಬಟ್ ಅಲ್ಲಿವರೆಗೂ ಸ್ವಲ್ಪ ಸಾಧನೆ ಇರ್ಬೇಕು ಮೇಡಮ್.
ಹ್ಞೂ ರೀ ಸರ್, ಮಾಡ್ತೇನೆ sir.
Yes madam, thank you madam.
Thank you sir.
Thank you madam. Yes masters, ಮತ್ತೆ ಯಾರಿಗಾದ್ರೂ ಏನಾದರೂ ಪ್ರಶ್ನೆ ಇದ್ರೆ ಕೇಳೋಣ, ಇಲ್ಲ ಅಂದ್ರೆ ಸೆಷನ್ ಅನ್ನು.